ನಾವಿವತ್ತು ಧನರಾಜ್ ಆಚಾರ್ರವರ, ಅಂದರೆ BIGG BOSS DHANRAJ ACHARYA ಅವರ ಮನೆಗೆ ಬಂದ್ಬಿಟ್ಟಿದ್ದೇವೆ.
ಎಂತ ಬಂದ್ ನಾನು ಬಳ ಮಾಡುದಿಲ್ಲ, ನೀ ಬಂದ್ರೆ ಮಾತ್ರ ಗೆದ್ದು ಬಾ. ಎಂತದ ಹೀಗೆ ಹಿಡಿಲಿಕ್ಕಿಲ್ಲ, ಗೆದ್ದು ಬಾ.
ಮತ್ತೆ ಗೆದ್ದು ಬಾ.
ನಿಮಗೆ ಬಿಗ್ ಬಾಸ್ ಮನೆಯೊಳಗೆ ಬರುವಂತ ಅವಕಾಶ ಉಂಟು ಅಂತ ಹೇಳುವಾಗ ಎಷ್ಟು ಎಕ್ಸೈಟ್ಮೆಂಟ್ ಆದ್ರಿ ನೀವು?
ಫಸ್ಟ್ ಅಕ್ಕನಿಗೆ ಹೇಳಿದ್ರು, ಆಗ ಅವಳು ಹಾರಿದ್ಲು.
ಹಾರಿದ್ದ? ಹೇಗೆ ಹಾರಿದ್ದು?
ನಾನಂತೂ ನನ್ನ ಕಾಲು ನೆಲದಲ್ಲಿ ಇರ್ಲಿಲ್ಲ.
ವರ್ಷನಿಗೆ ಹೇಗಾಯ್ತು? ನೀವು ಕೂಡ ಹಾರಿದ್ರ ಅವರಾಗಿ?
ನನ್ನದೆಲ್ಲ ಕೆಲವಲ್ಲಿ ಬಳೆ. ನಂಗೆ ಒಮ್ಮೆ ಹೆದರಿಕೆ ಆಯ್ತು ನನ್ನ ಅಟೆಂಡೆನ್ಸ್ ಕಾಲೇಜ್. ನಮಗೆ ಟೆನ್ಷನ್ ಇದೆ, ಗರ್ಲ್ಸ್ ಮ್ಯಾಟರ್.
ಫಂಕ್ಷನ್ ಇದ್ರೆ ನಾವೊಂದು 60 ಮೆಂಬರ್ಸ್ ಕನ್ಫರ್ಮ್.
ಬಿಗ್ ಬಾಸ್ ಮನೆಗೆ ಹೋದದಕ್ಕೆ ಎಷ್ಟು ಖುಷಿ ಇದೆ?
ಏನು ಅಂತ ತಿಳ್ಕೊಂಡು ಅವರು ಕ್ರಿಯೇಟ್ ಮಾಡಲಿ, ಸುಮ್ಮನೆ ಇಲ್ಲದಿದ್ರೆ ಅದನ್ನು ಕ್ರಿಯೇಟ್ ಮಾಡಿ ಅವರು ವ್ಯಕ್ತಿತ್ವಕ್ಕೆ ಕೂಡ ಒಂದು ಧಕ್ಕೆ ಡ್ಯಾಮೇಜ್ ಮಾಡುತ್ತೆ.
ಗೆದ್ದು ಬರಲಿ ಅಂತೇಳಿ ನಮ್ಮೆಲ್ಲರ ಆಸೆ.
ಆಸೆ.
ಗೆದ್ದು ಬಾ.
ಒಂದು ಯೋಗವಂತ ಹೇಳ್ಬೋದು, ಅಂದರೆ ಅದು ಎಲ್ಲರಿಗೂ ಬರುವುದಿಲ್ಲ.
ಹುಲಿ ಡ್ಯಾನ್ಸ್ ಬರ್ಲಿಕ್ಕೆ ಯಾರೆಲ್ಲ ಬರ್ತದ, ಎಲ್ರು ಬನ್ನಿ ಅಂತ ಹೇಳಿದ್ರಲ್ಲ.
All
All the best Dhanraj.
ಗೆದ್ದು ಬಾ. All the best Dhanraj.
Hi, hello, ನಮಸ್ತೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಮಾಣಿ. ಎಸ್, ನಾವಿವತ್ತು ಧನರಾಜ್ ಆಚಾರ್ರವರ, ಅಂದರೆ BIGG BOSS DHANRAJ ACHARYA ಅವರ ಮನೆಗೆ ಬಂದುಬಿಟ್ಟಿದ್ದೇವೆ. ಯಾಕೆಂತ ಹೇಳಿದರೆ ಮೊನ್ನೆಯಷ್ಟೇ ಧನರಾಜ್ ಅವರ ಫ್ಯಾಮಿಲಿ ಬಿಗ್ ಬಾಸಿಗೆ ಎಂಟ್ರಿ ಕೊಟ್ಟಿದ್ದರು. ಸೊ ಹಾಗಾಗಿ ಅಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಆ್ಯಂಡ್ ಧನರಾಜ್ ಆಚಾರ್ ಅವರು ಸದ್ಯಕ್ಕೆ ಫೈನಲ್ ಹಂತಕ್ಕೆ ತಲುಪ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಮಾತನಾಡೋದಕ್ಕೆ ನಾವಿಲ್ಲಿಗೆ ಬಂದಿದ್ದೇವೆ. ಬನ್ನಿ ಅವರನ್ನು ಮಾತಾಡ್ಸೋಣ. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಧನರಾಜ್ ಆಚಾರ್ ಅವರ ಚಿಕ್ಕಪ್ಪ ಇದ್ದಾರೆ ಆ್ಯಂಡ್ ಚಿಕ್ಕಮ್ಮ ಇದ್ದಾರೆ. ಸೊ ಅವರ ಹತ್ರ ಮಾತಾಡ್ಸೋಣ, ಬಿಗ್ ಬಾಸ್ ಮನೆಯೊಳಗೆ ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳೋಣ. ಎಸ್, ಎಲ್ರಿಗೂ ಅವಕಾಶ ಸಿಗೋದಿಲ್ಲ ಬಿಗ್ ಬಾಸ್ ಮನೆಯೊಳಗೆ ಹೋಗಲಿಕ್ಕೆ. ಸೊ ನಿಮಗೆ ಒಂದು ಅವಕಾಶ ಸಿಕ್ಕಿದೆ. ಸೊ ಎಷ್ಟು ಖುಷಿ ಇದೆ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಅದಂದರೆ ಒಂದು ಯೋಗವಂತ ಹೇಳ್ಬೋದು, ಅಂದರೆ ಅದು ಎಲ್ಲರಿಗೂ ಬರುವುದಿಲ್ಲ.
ಹೌದು,
ತುಂಬ ಖುಷಿಯಾಗಿದೆ. ಅಂದರೆ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಎಲ್ಲರೂ ಚೆನ್ನಾಗಿ ಮಾತಾಡಿದ್ದಾರೆ, ಎಲ್ಲರೊಟ್ಟಿಗೆ ಮಿಂಗಲಾಗಿ. ಅವರಂದರೆ ಹೊರಗಿನವರಂತ ಆಗಲಿಲ್ಲ ಅಂತ ಫ್ಯಾಮಿಲಿಯರ್, ಅಂದರೆ ಯಾವಾಗಲೂ ನೋಡ್ತಿದ್ದೇವಲ್ಲ, ಹಾಗೆ ಹೊಸ ಪರಿಚಯ ಅಂತ ಆಗಲಿಲ್ಲ ಅವರದ್ದು. ಎಲ್ಲರೊಟ್ಟಿಗೆ ಬೆರೆತು ಒಂದು ದಿವಸ ಖುಷಿಯಲ್ಲಿ ಒಂದು ದಿವಸ ಕಳೆದಿದ್ದೇನೆ ಅಲ್ಲಿ.
ಹಾಂ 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 ನೀವು ಮನೆಯೊಳಗೆ ಹೋಗದಿದ್ರು ಕೂಡ ಮನೆ ಹೊರಗಡೆ ಒಂದು ಎಂಜಾಯ್ಮೆಂಟ್ ಮಾಡಿದ್ರಿ, ಅಂದರೆ ಪಿಲಿ ನಲಿಕೆ ಎಲ್ಲ ಮಾಡಿ ತುಂಬ ಎಂಜಾಯ್ ಮಾಡಿದ್ರಿ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮಗೆ?
ಅಂದರೆ ತುಂಬ 30 ಮಂದಿಗೆ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿದರೆ ಅದು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ ನಮಗೆ.
ಓಕೆ.
ಹಾಗಾಗಿ ಮಕ್ಕಳು ಇಲ್ಲ ಬರ್ಲಿಕ್ಕಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಹುಲಿ ಡ್ಯಾನ್ಸ್ ಬರ್ಲಿಕ್ಕೆ ಯಾರೆಲ್ಲ ಬರ್ತದಾ ಎಲ್ಲರೂ ಬನ್ನಿ ಅಂತ ಹೇಳಿದ್ರಲ್ಲ. 30 ಮಂದಿ ಸಹ ಒಂದು ಹೋಗಿ ಅಷ್ಟು ಎಂಜಾಯ್ ಮಾಡಿದ್ದೇವೆ.
ಹಾಂ.
ಆದರೆ ಇರುದು ಸ್ವಲ್ಪ ಸಮಯ ಆದರೂ ಇನ್ನೂ ಸ್ವಲ್ಪ ಇರಬೇಕಿತ್ತು ಅಂತ ಅನ್ನಿಸಿತು. ಆದರೂ ತೊಂದರೆ ಇಲ್ಲ. ಒಬ್ಬ ಇರುವ ಆ 3 ಜನಕ್ಕೊಂದು ಒಳಗೆ ಹೋಗಿ ಮಾತನಾಡುವ ಅವಕಾಶ ಸಿಕ್ಕಿತ್ತು. ಇವರು ಒಂದು ದಿವಸ ನಿಂತರು ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ ನಾನು. ಖುಷಿ ಆಯ್ತು, ತುಂಬ ಖುಷಿಯಾಗಿತ್ತು.
ಓಕೆ. ಈಗ ಎಲ್ರಿಗೊಂದು ಡೌಟ್, ಇಷ್ಟು ಜನ ಹೋಗಿದ್ದೀರಾ, ಹೇಗೆ ಹೋಗಿದ್ದೀರಾ, ಬಸ್ ಮಾಡ್ಕೊಂಡು ಹೋಗಿದ್ದೀರಾ, ಕಾರಲ್ಲಿ ಹೋಗಿದ್ದೀರಾ ಅಂತ ಎಲ್ರಿಗೂ ಡೌಟ್ ಇದೆ. ಸೊ ನೀವೇ ಹೇಳಿ.
ನಮಗಂದರೆ 2 ದಿವಸ ಗ್ಯಾಪಲ್ಲಿ ನಾವು ಸೆಟ್ ಮಾಡಿದ್ದು.
ಓಕೆ.
ಅಂದರೆ ಅದೇ ಹೀಗೆ ಒಂದು ಅವಕಾಶ ಉಂಟು ಅಂತ ಹೇಳಿದರು. ಹಾಗೆ ನಾವು ಬಸ್ ಮಾಡಿಕೊಂಡೇ ಹೋದ್ದು.
ಹಾಂ ಹಾಂ, ಬಸ್ ಮಾಡಿಕೊಂಡು ಹೋದ್ರಿ.
ಬಸ್ ಮಾಡಿಕೊಂಡು ರಪ್ಪೊಂದು ನಮ್ಮ ಫ್ಯಾಮಿಲಿ ಒಂದು ವರ್ಷ ಗ್ರೂಪ್ ಮಾಡಿದ್ದೆವು.
ಹಾಂ.
ಅದರೆಲ್ಲ ಹೀಗೆ ಹೀಗೆ ಹೋಗೋದು ಅಂತೇಳಿ ಫಿಕ್ಸ್ ಮಾಡಿ ಬಸ್ ಮಾಡಿಕೊಂಡೇ ರೆಡಿ ಆದೆವೆಲ್ಲ.
ಓಕೆ, ನಿಮಗೆ ಮೊದಲೇ ಹೇಳಿದ್ರಾ?
ಅದೇ ಅವರು ಹೇಳಿದರು ನನಗೆ ಹೀಗೆ ಅಂತೇಳಿ.
ಅವರು ಹೇಳಿದ್ರು.
ಹಾಂ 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 ಹಾಂ.
ಪ್ರಜ್ಞಾ ಕಾಲ್ ಮಾಡಿದರು ಹೀಗೆ ಅಂತೇಳಿ, ಒಂದು ಅವಕಾಶ ಇದೆ ಅಂತೇಳಿ ಫ್ಯಾಮಿಲಿಗೆ ಅಂತೇಳಿ. ಹಾಗೆ
ಓಕೆ, ಸೊ ಅಲ್ಲಿ ಹೋದ ನಂತರ ಹೇಗೆ ಆಯಿತು ನಿಮಗೆ ಅಂತ?
ಅಂದರೆ ಅದು ಮತ್ತೆ ವಾಪಸ್ ಗೊತ್ತಾಯಿತು, ಅಂದರೆ ಒಬ್ಬರಿಗೆ ನಿಲ್ಲಿಕ್ಕೆ ಉಂಟು ಅಂತೇಳಿ.
ಹಾಂ ಹಾಂ ಹಾಂ
ಅದು ಕೊನೆಯ ಗಳಿಗೆಯಲ್ಲಿ ಒಂದು 10 ಕಾಲು ಗಂಟೆ ಇರುವಾಗ ಒಬ್ಬರಿಗೆ ನಿಲ್ಬೋದಂತ, ನೀವು ನಿಲ್ತೀರಾ ಅಂತ ಕೇಳಿದ್ರು.
ಹಾಗೆ ಅಂದರೆ ನನ್ನನ್ನು ಕೇಳಿದರು, ನೀವು ನಿಲ್ತೀರ ಅಂತೇಳಿ.
ಹಾಂ ಹಾಂ ಹಾಂ.
ಅದೇ ಹೇಳಿದ್ನಲ್ಲ, ಅದೊಂದು ಯೋಗ ಅಂತೇಳಿ.
ಯೋಗ.
ಅದಕ್ಕೆ ನಾನು ರೆಡಿಯಾದೆ.
ಹಾಂ.
ಇವರು ಕಾಯ್ತಾ ಇದ್ರು ಸುದೀಪ್ನ ಜೊತೆ ಒಂದು ಹೋಗ್ಬೇಕಲ್ಲ, ಇದಕ್ಕೆ ನೋಡ್ಲಿಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ರು. ಇದೊಂದು ಅವಕಾಶ ಸಿಕ್ಕಿತ್ತು,
ಓಕೆ, ನೋಡ್ಲಿಕ್ಕೆ ಸಿಕ್ಕಿದ್ರಾ?
ಇಲ್ಲ, ಅವರು ಸಿಗಲಿಲ್ಲ.
ಅವರನ್ನು ಸಿಗ್ಲಿಲ್ಲ.
ಹಾಂ
ಅಂದರೆ ನಾನು ಅದೇ ಫಿನಾಲೆಗೆ ಹೋಗಬೇಕು ಅಂತೇಳಿ ಲೆಕ್ಕ ಹಾಕಿದ್ದು.
ಹಾಂ ಹಾಂ ಹಾಂ.
ಮತ್ತಂದರೆ ಇದೊಂದು ಯೋಗ ಅಂತೇಳಿ ಅಂದರೆ ಅವರನ್ನು ಮಾತ್ರ ತುಂಬ ಮಿಸ್ ಮಾಡ್ಕೊಂಡಿದ್ದೆ.
ಮನೆಯೊಳಗೆ ಅವರು.
ಆವತ್ತು ಕೂಡ ಗಿಚ್ಚಿಗಿಲಿಯಲ್ಲಿ ಅದು ಕೂಡ ಈ ಕೆಲಸದ ಒತ್ತಡದಿಂದ ಹೋಗಲಿಕ್ಕೆ ಆಗಲಿಲ್ಲ ಆ ಒಂದು ಕಾರ್ಯಕ್ರಮಕ್ಕೆ.
ಹಾಂ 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 ಹಾಂ.
ಅದು ಈ ಸಲ ಹೋಗಲೇಬೇಕು ಅಂತೇಳಿ ಕಾಯ್ತಿದ್ದೆ. ಹಾಗೆ ಒಂದು ಅವಕಾಶ ಸಿಕ್ಕಿತು.
ಓಕೆ ಓಕೆ, ಒಂದು ಇಬ್ಬರು ಕೂಡ ಧನ್ರಾಜ್ ಆಲ್ the best ಅಂತ ಹೇಳಿ, ಯಾಕಂತ ಹೇಳಿದ್ರೆ ಫಿನಾಲೆಗೆ ಬರ್ತಿದ್ದಾರೆ, ವಿನ್ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಉಂಟು.
ಓಕೆ,
ಸೊ ಹಾಗಾಗಿ ಒಂದು ಆಲ್ the best ಅಂತ ಹೇಳಿ ಜೋರ.
ಖಂಡಿತ.
ಚೆನ್ನಾಗಿ ಆಟ ಆಡ್ತಿದ್ದಾನೆ ಧನರಾಜ್. ಧನರಾಜ್ಗೆ ಅದೇ all the best,
Dhanraj all the best. ಎಲ್ರಿಗೂ ಎಂಜಾಯ್ ಕೊಡ್ತಾ ಇದ್ದಾನೆ, ಇನ್ನೂ ಕೂಡ ಕೊಡ್ತಾನೆ ಅಂತ ನನಗೆ ನಂಬಿಕೆ ಉಂಟು. ಹಾಗಾಗಿ ಇದರಲ್ಲಂತೂ ವಿನ್ ಆದರೆ ಅವನನ್ನು ಎಂತ ಹೇಳ್ತಾರಲ್ಲ, ಇನ್ನಷ್ಟು ಎಂಜಾಯ್ ಖಂಡಿತ ಕೊಡ್ತಾನೆ ಅವನು.
ಇನ್ನಷ್ಟು ಎಂಟರ್ಟೈನ್ಮೆಂಟ್.
ಹಾಗಾಗಿ ಬಿಗ್ ಬಾಸಲ್ಲಿ ವಿನ್ ಆಗಲಿಕ್ಕೆ ಎಲ್ಲ ಕನ್ನಡಿಗರು, ನಾವಂತೂ ಎಲ್ಲ ಸಪೋರ್ಟ್ ಮಾಡ್ತೇವೆ. ನನ್ನ ಪರಿಚಯದಂತಲ್ಲ, ಎಲ್ಲರೂ ಪರಿಚಯದವರು ಮಾಡ್ತಾ ಇದ್ದಾರೆ, ಫೋನ್ ಮಾಡಿ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಕನ್ನಡಿಗರು ಇನ್ನೂ ಕೂಡ ವೋಟ್ ಮಾಡಿ ಅವನಿಗೆ ಇನ್ನೂ ಸಪೋರ್ಟ್ ಕೊಡಿ. ನಮ್ಮ ಧನ್ರಾಜ್ ಗೆದ್ದು ಬರಲಿ.
all the best Dhanraj.
All the best Dhanraj.
ಎಸ್, ಈಗ ನಮ್ಮ ಜೊತೆಗೆ ಧನರಾಜ್ ಆಚಾರ್ ಅವರ ತಂಗಿಯಂದಿರಿದ್ದಾರೆ. ಈ ಕಡೆ ಪಿಂಕಿ, ದೇವಿಕಾ ಆ್ಯಂಡ್ ವರ್ಷ ಮೂರು ಜನ ಕೂಡ ಇದ್ದಾರೆ. ಸೊ ಅವ್ರ ಹತ್ರ ಮಾತಾಡ್ಸೋಣ, ಬಿಗ್ ಬಾಸ್ ಮನೆಯೊಳಗೆ ಹೋದಂಥ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳೋಣ. ಎಸ್, ಮೊದಲನೇದಾಗಿ ಪಿಂಕಿ, ಎಷ್ಟು ಖುಷಿ ಆಯಿತು ಅಲ್ಲಿಂದ ಕಾಲ್ ಬಂತಲ್ವಾ? ಕಾಲ್ ಬಂದಾಗ ನಿಮಗೆ ಬಿಗ್ ಬಾಸ್ ಮನೆಯೊಳಗೆ ಬರುವಂಥ ಅವಕಾಶ ಉಂಟು ಅಂತ ಹೇಳುವಾಗ ಎಷ್ಟು ಎಕ್ಸೈಟ್ಮೆಂಟ್ ಆದ್ರಿ ನೀವು?
ಫಸ್ಟಿಗೆ ನಾವು ಫಸ್ಟ್ ಅಕ್ಕನಿಗೆ ಹೇಳಿದ್ರು, ಆಗ ಅವಳು ಹಾರಿದ್ಲಾಯ್ತಾ. ಆದ್ಮೇಲೆ
ಹಾರಿದ್ದ? ಹೇಗೆ ಹಾರಿದ್ದು?
ಅವರು ಹಾರಿದ್ರು, ನಾನು ಇಬ್ರು ಹಾರಿದ್ದಾರೆ.
ಹಾರಿದ್ದು. ಹಾ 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 ಖುಷಿಯಾಗಿ,
ಫುಲ್ ಖುಷಿಯಾಗಿ ಫುಲ್ ಕಿರ್ಚಿಕೊಂಡೆಲ್ಲ ಹಾರಿದ್ರು.
ಹಾ,
ಆದ್ಮೇಲೆ ನಾವು ಇದೆ ಡ್ರೆಸ್ ಯಾವುದು, ಡ್ರೆಸ್ ಯಾವುದು, ಮತ್ತೆ ಅದಕ್ಕೆ ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲ ಹಾಕಬೇಕಲ್ಲ ಅಂತ.
ಡ್ರೆಸ್ ಯಾವುದು ಅಂತ? ಹಾ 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 ಹಾ
ಮತ್ತೆ ಅಂದರೆ ಫುಲ್ ನಾವು ಹೋಗುವಾಗ ಸಹ, ಬಸ್ಸಲ್ಲಿ ಹೋಗುವಾಗ ಸಹ ಅಷ್ಟೇ ಖುಷಿಯಲ್ಲಿದ್ವಿ.
ಹಾ ಹಾ ಜಾಲಿ ಮಾಡ್ಕೊಂಡು ಹೋದ್ರಿ.
ಒಳಗೋದ್ರೆ ಹೇಗಿರುವುದು, ಹೇಗೆ ಮಾತಾಡುದು.
ಹಾ ಹಾ
ಮತ್ತೆ ಅಲ್ಲಿಗೆ ಹೋದ್ಮೇಲೆ ಫುಲ್ ಸೈಲೆನ್ಸ್ ಆಗಿ ಎಲ್ಲ ಇದ್ವಿ.
ಹಾ ಹಾ
ಮತ್ತೆ ಅಲ್ಲಿ ಒಳಗೋದಾಗ ಒಂಥರ ಗೂಸ್ ಬಂಪ್ಸ್ ಬಂದಾಗ ಆಯಿತು.
ಓಹೋ.
ಅಂದರೆ ಅಲ್ಲಿ ಅವರನ್ನೆಲ್ಲ ನೋಡುವಾಗ ತುಂಬ ಖುಷಿ ಆಯಿತು. ಮತ್ತೆ ಅಣ್ಣನ ನೋಡುವಾಗ ಅಂತೂ ಎಮೋಷ್ನಲ್ ಆದ್ವಿ ಎಲ್ಲ.
ಹಾ ಹಾ ಹಾ
ಮತ್ತೆ ಅಲ್ಲಿಂದ ಹೊರಗೆ ಬಂದ್ವಿ. ಹೊರಗೆ ಬರುವಾಗ ಜಸ್ಟ್ 10 ಮಿನಿಟ್ಸ್ ಏನೋ ಇದ್ದದ್ದು ನಮಗೆ ಅಲ್ಲಿ ಇರಲಿಕ್ಕೆ.
ಓಕೆ ಓಕೆ ಓಕೆ
ಮತ್ತೆ ಅಲ್ಲಿಂದ ಹೊರಗಡೆ ಬರುವಾಗ ತುಂಬ ಬೇಜಾರಾಯಿತು, ತುಂಬ ಬೇಜಾರಾಯಿತು.
ಇನ್ನೂ ಕೂಡ ಜಾಸ್ತಿ ಇರಬೇಕಿತ್ತು ಅಂತ ಆಯ್ತಾ?
ಹೌದು.
ಓಕೆ,
ಮತ್ತೆ ಬಂದ್ವಿ, ಮತ್ತೆ ಬಂದು ಅಲ್ಲೇ ಇದ್ವಿ. ಮತ್ತೆ ಹೊರಗಡೆ ಬರುವಾಗ ಸ್ವಲ್ಪ ಬೇಜಾರಾಯಿತು ಬಿಗ್ ಬಾಸ್ನಿಂದ ಬರುವಾಗ.
ಬೇಜಾರಾಯಿತು. Okay okay okay. S, ದೇವಿಕನಿಗೆ ಹೇಗಾಯಿತು ಫಸ್ಟಿಗೆ?
ಸೊ ನಮಗೊಂದು ಖುಷಿ ಇತ್ತು.
ಹಾಂ
ಅತ್ತಿಗೆ ಮತ್ತೆ ಅತ್ತಿಗೆ ಇಲ್ಲದ್ರೆ ದೊಡ್ಡಮ್ಮ ಇಲ್ಲದಿದ್ರೆ ಮಗು ಟಿವಿಯಲ್ಲಿ ಬರ್ತಾಳೆ ಅಂತ ಅಣ್ಣನನ್ನು ಬಿಟ್ಟು.
ಹಾಂ ಓಕೆ,
ಸೊ ನಾವು ಅದೇ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀವಿ. ಆ ಫ್ಯಾಮಿಲಿ ರೌಂಡ್ ಒಂದು ಬಂದ್ರೆ ಅವರನ್ನು ಮೂವರನ್ನೊಂದು ಕಾಣ್ಬೋದು ನಾವು ಟಿವಿಯಲ್ಲಿ ಅಂತ.
ಕಾಣ್ಬೋದು ಅಂತ.
ಮತ್ತೆ ಅತ್ತಿಗೆ ಈ ತರ ನಮ್ಗೆ ಫ್ಯಾಮಿಲಿಗೆ ಹೋಗ್ಲಿಕ್ಕೆ ಅವಕಾಶ ಉಂಟು ಅಂತ ಹೇಳುವಾಗ ನಮಗಂತೂ, ನಾನಂತೂ ನನ್ನ ಕಾಲು ನೆಲದಲ್ಲಿ ಇರ್ಲಿಲ್ಲ, ನಾನು ಹಾರ್ತಾನೆ ಇದ್ದೆ.
ಅದೇ ಆಗ ಹೇಳಿದಾಗೆ ಹಾರ್ತಾ ಇದ್ರ ಅಂತ.
ಇವಳು ಹೇಳಿದಾಗೆ ನಿಜ ಹಾರ್ತಿದ್ವಿ ನಾವು ಇಬ್ಬರು ಸಹ, ಲಿಟ್ರಲಿ ಹಾರ್ತಿದ್ವಿ.
ಓಕೆ.
ಸೊ ಅದನ್ನು ಫಸ್ಟ್ ಕೇಳುವಾಗ, ಆನಂತರ ಮತ್ತೆ ಫಸ್ಟಿಗೆ 15 ಮೆಂಬರ್ಸ್ ಮಾತ್ರ ಎಲ್ಲ ಅಂತ ಹೇಳಿದ್ರು.
ಹಾಂ ಹಾಂ
ಆನಂತರ ಫುಲ್ ಫ್ಯಾಮಿಲಿ ಎಲ್ಲ ಅಂತ ಹೇಳುವಾಗ ಅದು ಇನ್ನೂ ಖುಷಿ ಆಯ್ತು ನಮಗೆ.
ಓಕೆ ಓಕೆ
ಆನಂತರ దేవుಳು ಹೇಳಿದಾಗೆ ಎಂತ ಡ್ರೆಸ್ ಹಾಕುದು, ಎಂತ ಚಪ್ಪಲ್ಸ್ ಹಾಕುದು ಅದನ್ನು ಡಿಸ್ಕಸ್ ಮಾಡ್ತಿದ್ವಿ, ಅಕ್ಕ, ಅತ್ತಿಗೆಯವರು, ಅಮ್ಮನವರು, ಚಿಕ್ಕಮ್ಮನವರೆಲ್ಲ ಸೇರಿ.
ಓಕೆ. ಹಾಂ,
ಮತ್ತೆ ಒಂದು ನಮ್ಮ
ಪರ್ಚೇಸಿಂಗಿಗೆ ಹೋದ್ರಾ? ಡ್ರೆಸ್ ಪರ್ಚೇಸಿಂಗಿಗೆ?
ಅದು ನಮಗೆ ಒಂದು 2 ದಿನದಲ್ಲಿ, 2 ದಿನ ಮಾತ್ರ ಟೈಮ್ ಇದ್ದದ್ದು.
ಹಾಂ ಓಕೆ.
ನನ್ನದು ಅದರಲ್ಲೂ ಸಹ ನನ್ನ ಸೆಮಿನಾರ್ ಅದು ಇದೆಲ್ಲ ನನ್ನ ಶೆಡ್ಯೂಲ್ಸ್ ಎಲ್ಲ ತುಂಬ ಬಾಕಿ ಇತ್ತು. ಅದನ್ನೆಲ್ಲ ನಾನು ಎದುರು ಹಾಕಿ ಅದನ್ನೆಲ್ಲ ಸರಿ ಸೆಟ್ ಮಾಡಿ ಮತ್ತೆ ನಾನು ಹೋದದ್ದು ಬಿಗ್ ಬಾಸಿಗೆ.
ಹಾಂ ಹಾಂ ಹಾಂ
ಆನಂತರ ಅದೇ ನಮ್ಮ ಶಾಪಿಂಗ್ ಎಲ್ಲ ಅದೇ ಅರ್ಧಂಬರ್ಧ ಆಗಿದ್ದದು. ಏನು ನಾವು ತುಂಬ ಪ್ರಿಪೇರ್ ಆಗಿ ಹೋಗಿರ್ಲಿಲ್ಲ, ಇದ್ದದ್ರಲ್ಲೇ ಮತ್ತೆಲ್ಲ ಚೂರು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ವಿ.
ಓಕೆ ಓಕೆ.
ಆನಂತರ ಒಂದು number 1 Kannada show Bigg Boss ಅಲ್ಲಿ ನಾವೊಂದು ಕಾಣಿಸ್ಕೊಳ್ತೇವೆ ಅಂತ ಹೇಳುವಾಗ ತುಂಬ ರೆಡಿ ಆಗಬೇಕು. ಅಷ್ಟೆಲ್ಲ ರೆಡಿ ಆಗಿರ್ಲಿಲ್ಲ ನಾವು. ಮತ್ತೊಂದು ಅದೇ ನಾವು ಎಲ್ಲ ಫ್ಯಾಮಿಲಿ ಹೋದದ್ದು ಒಂದು ಫಸ್ಟ್ ಟೈಮ್ ಆ ಥರ ಒಂದು ಶೋಗೆ ಎಂಟ್ರಿ ಆದದ್ದು.
ಹಾಂ ಹಾಂ, ಶೋಗೆ ಹೋದ್ದು. ಹಾಂ ಹಾಂ, ನಿಮಗೆ ಸೆಕೆಂಡ್ ಟೈಮ್ ಬಿಗ್ ಬಾಸಿಗೆ ಹೋಗುವಂತ ಚಾನ್ಸ್ ಸಿಕ್ಕಿದ್ದು.
ಆನಂತರ ಅದು ಬಿಗ್ ಬಾಸ್ ಅಲ್ಲಿ ಕೂಡ ಹಿಸ್ಟ್ರಿ ಬಿಗ್ ಬಾಸ್. ಹಾ ಹೌದು.
ಫಸ್ಟಿಗೆ ನೀವು ಓಪನಿಂಗಿಗೆ ಹೋಗಿದ್ರಿ.
ಹೌದು ಹೌದು
ಸೊ ಸುದೀಪ್ ಅವರನ್ನು ಕೂಡ ಕಾಣಿದ್ರಿ. ಸೊ ಎಷ್ಟು ಖುಷಿ ಆಯ್ತು?
ಹೌದೌದು. ಅದೊಂದು ಬೇರೆ ರೀತಿ ಎಕ್ಸ್ಪೀರಿಯನ್ಸ್, ಇದೊಂದು ಬೇರೆ ರೀತಿ ಎಕ್ಸ್ಪೀರಿಯನ್ಸ್.
ಓಕೆ
ಅಲ್ಲಿ ನಾವು ಒಂದು 4 ಜನ ಮಾತ್ರ ಹೋಗಿದ್ದದ್ದು, ದೊಡ್ಡಮ್ಮ, ನಾನು, ಅತ್ತಿಗೆ ಮತ್ತೆ ಕಸಿನ್ ಒಬ್ಬ.
ಓಕೆ
ಸೊ ಅದೊಂದು ಬೇರೆ ಥರ ಎಕ್ಸ್ಪೀರಿಯನ್ಸ್.
ಓಕೆ
ಅಲ್ಲಿ ನಾವು ಬೇರೆ ಕಡೆ ಸ್ಟೇಡಿಯಂ ಅಲ್ಲಿ ಇದ್ವಿ, ಅದೊಂದು ವೀಕೆಂಡ್ ಶೋ ಆಗುದೊಂದು ಬೇರೆ ಕಡೆ ಇರ್ತದೆ.
ಓಕೆ. ಹಾಂ ಹಾಂ ಹಾಂ
ಸೊ ಅಲ್ಲಿ ನಾವು ಕುತ್ಕೊಂಡಿದ್ವಿ. ಆಚೆ ಸೈಡ್ ಎಲ್ಲಿ ಆಚೆ ಈಚೆ ಎಲ್ಲಿಗೂ ಹೋಗಿರ್ಲಿಲ್ಲ, ಮನೆಗೆಲ್ಲ ಎಲ್ಲಿ ಎಂಟ್ರಿ ಇರಲಿಲ್ಲ.
ಹಾಂ ಹಾಂ. ಓಕೆ
ಸೊ ಅದೊಂದು ಬೇರೆ ಎಕ್ಸ್ಪೀರಿಯನ್ಸ್. ಸುದೀಪ್ ಸರ್ ನೋಡುದು, ಅದು ಅವ್ರು ನಮ್ಮ ಹತ್ರ ಮಾತಾಡ್ತಿದ್ದಾರೆ ಅಂತ ಹೇಳಿ ಅದೊಂದು ಬೇರೆ ಎಕ್ಸ್ಪೀರಿಯನ್ಸ್, ಅದೊಂದು ಚಂದ ಇತ್ತು.
ಓಕೆ. ಹಾಂ
ಮತ್ತೆ ಬಿಗ್ ಬಾಸ್ ಮನೆಗೆ ಹೋಗುದು ಅದು ಕೂಡ ಒಂಥರ ಥ್ರಿಲ್ ಇತ್ತು.
ಹಾಂ.
ಅಂದ್ರೆ full silent place, full silent, ತುಂಬ ಸೈಲೆಂಟ್ ಮೇಂಟೈನ್ ಮಾಡ್ತಾರೆ ಅಲ್ಲಿ.
okay.
ಮತ್ತೆ ನಾವು ಎಷ್ಟು ಒಂದು 30-35 ಜನ ಇದ್ವಿ, ಅದು ಕೂಡ ಅವರಿಗೆ ತುಂಬ ರಿಸ್ಕ್ ಇತ್ತು ಕಳಿಸೋದು.
ಹ್ಞೂ,
ಅದರಲ್ಲೂ ಕೂಡ ನಮಗೆ ಎಂಟ್ರಿ ಕೊಟ್ಟಿದ್ದಾರೆ ಬಿಗ್ ಬಾಸ್ ಮನೆಗೆ. ಗಾರ್ಡನ್ ಏರಿಯಾ ಆದ್ರೆ ಸಹ ನಮಗೆ ಪರವಾಗಿಲ್ಲ, ಅದೊಂದು ನಮಗೆ ಒಳಗೆ ಹೋಗುವಂತ ಅವಕಾಶ ಸಿಕ್ಕಿತಲ್ಲ.
ನೋಡ್ಲಿಕ್ಕೆ ಸಿಕ್ತಲ್ವಾ ಅಂತ. ಹ್ಞೂ ಹಾಂ
ಅದೇ ಅಣ್ಣನಿಗೆ thanks, ಅತ್ತಿಗೆಗೆ thanks, whole big boss ಟೀಮಿಗೆ thanks ನಮ್ಮನ್ನು ಕರೆದದಕ್ಕೆ ಅಷ್ಟೆ.
ಹಾಂ.
Thank you.
okay Okay. ವರ್ಷನಿಗೆ ಹೇಗಾಯ್ತು? ನೀವು ಕೂಡ ಹಾರಿದ್ರ ಅವರಾಗಿ?
ನನ್ನದೆಲ್ಲ ಕೆಲವೆಲ್ಲ ಇವಳೇ ಹೇಳಿದ್ಲು.
ಹೇಳಿದ್ದು. ಓಕೆ
ಫಸ್ಟಿಗೆ ಅಂತ ಹೇಳಿದ್ರೆ ಅದೇ ಇವಳು ಹೇಳಿದಾಗೆ ನಮಗೆ ಫ್ಯಾಮಿಲಿ ರೌಂಡಿಗೆ ನಾವು ಕಾಯ್ತಿದ್ವಿ.
ಓಕೆ.
ಆ್ಯಕ್ಚುಲಿ ಮಗುದು ಫೇಸ್ ಸಹ ರಿವೀಲ್ ಮಾಡಿರ್ಲಿಲ್ಲಲ್ಲ, ಆಲ್ಮೋಸ್ಟ್ ಎಲ್ಲ ಟಿವಿಯಲ್ಲಿ ನೋಡ್ತೇವೆ, ಮತ್ತೆ ಎಲ್ಲರಿಗೊಂದು ಅದೊಂದು ಕ್ಯೂರಿಯಾಸಿಟಿ ಅಲ್ಲ.
ಹಾಂ ಹಾಂ. ಓಕೆ.
ನಾವು ಅದೇ ಕಾಯ್ತಿದ್ವಿ, ಯಾವಾಗ ಫ್ಯಾಮಿಲಿ ರೌಂಡ್ ಮತ್ತೆ ಮಗುವನ್ನು ಯಾವಾಗ ಟಿವಿಯಲ್ಲಿ ತೋರಿಸ್ತಾರೆ, ಅತ್ತಿ ಅವರೇ ಹೋಗೋದು, ನಮಗೆ ಅದೇ ಖುಷಿಯಾಗಿತ್ತು ಅವರು.
ಹಾಂ.
ಮತ್ತೆ ಇವಳು ಬಂದು, ಇವಳು ಹಾರಿಕೊಂಡು ಬರ್ತಿದ್ದಾಳೆ, ಇವಳು ಮನೆಗೆ ಬಂದು ಹಾಗೆ ಬಂದಿದ್ದಾಳೆ.
ಹೇಗೆ ಜಿಂಕೆ ತರ ಹಾರ್ತಾ ಬಂದ್ರ?
ಈಚಿಂದ ಇವಳು ಹಾರ್ತಿದ್ದಾಳೆ, ಅತ್ತಿಗೆ ಹೇಳ್ತಿದ್ದಾರೆ ಮನಸ್ಸು ಗಟ್ಟಿ ಮಾಡು, ಮನಸ್ಸು ಗಟ್ಟಿ ಮಾಡು. ಇವಳು ನಂಗೆ ಫುಲ್ ಭಯ ಆಗ್ತುಂಟು, ಯಾಕೆ ಅವರಿಗೆ ಹೇಳ್ತಿದ್ದಾರೆ ಅಂತ. ಅತ್ತಿ ಹಾಗೆ ಹೇಳ್ತಿದ್ದಾರೆ, ಇವಳು ಇಲ್ಲಿ ಹಾರ್ತಿದ್ದಾಳೆ. ಮತ್ತೆ ಕೇಳ್ತಿದ್ದಾರೆ ಬಿಗ್ ಬಾಸ್ ಮನೆಗೆ ಬರ್ತೀಯಾ ಅಂತ. ಸತ್ಯ ನಂಗೆ ನಂಬ್ಲಿಕ್ಕೆ ಆಗ್ಲಿಲ್ಲ, ಅವ್ರು ಸುಮ್ಮನೆ ಹೇಳುದ ಸತ್ಯವ ಅಂತ. ಇವಳ ಮತ್ತೆ ಇವಳು ಹಾರ್ತವಿದ್ದಾಳೆ, ಇವರಿಲ್ಲಿ ಸೀರಿಯಸ್ ಅಲ್ಲಿ ಕೇಳ್ತಿದ್ದಾರೆ, ನಂಗೆ ನಂಬ್ಲಿಕ್ಕೆ ಆಗ್ಲಿಲ್ಲ. ಹಾ ನಾನ್ ಮತ್ತೆ ನಂಗೆ ಒಮ್ಮೆ ಹೆದರಿಕೆ ಆಯ್ತು, ನನ್ನ ಅಟೆಂಡೆನ್ಸ್ ಕಾಲೇಜ್.
ಶಾರ್ಟೇಜ್ ಇತ್ತಾ?
ಇಲ್ಲಿ ಇರ್ಲಿಲ್ಲ. ಬಟ್ ನಮ್ಮದು ಒಂದೆರಡು ಕ್ಲಾಸ್ ಮಿಸ್ ಆದ್ರೆ ಅಟೆಂಡೆನ್ಸ್ ಇದಾಗ್ತದೆ ಅಂತ ಇವಳು ಬೈತಿದ್ದಾಳೆ, ನೀನ್ ಮಂಗ, ಅದಕ್ಕೆಲ್ಲ ಇದ್ ಮಾಡ್ಬೇಡ, ಬಾ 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 ಅಂತ. ಮತ್ತೆ ಸತ್ಯ ಅಂತ ಆಯ್ತಲ್ಲ, ಹಾ ಹೌದು ಬರ್ತಾನೆ ಬರ್ತಾನೆ ಅಂತ ಹೇಳಿದೆ. ಮತ್ತೆಂತ ಇಲ್ಲಿಂದದೇ ನಮಗೆ ಅಲ್ಲಿಗೆ ಹೋಗುದಂತ ಫಿಕ್ಸ್ ಆದ್ಮೇಲೆ ನಮಗೆ ಟೆನ್ಷನ್ ಇದೆ, ಗರ್ಲ್ಸ್ ಮ್ಯಾಟರ್, ಇದು ಡ್ರೆಸ್ ಇದೆ, ಯಾವ್ದು ತಕೊಳ್ಳುದು ಯಾವ್ದು ಹಾಕುದು ಅಂತ.
ಡ್ರೆಸ್ ಇದ್ದು. ಓಕೆ
ಪುತ್ತೂರಿಗೆ ಒಮ್ಮೆ ಹೋಗಿ ಎಕ್ಸ್ಚೇಂಜ್ ಎಲ್ಲ ಮಾಡಿಸಿ ಎಲ್ಲ ಬಂದಾಗಿದೆ ನಾನು. ಮತ್ತೆ ಅದೇ ಫುಲ್ ರೆಡಿ ಎಲ್ಲ ಆಗಿ ಫುಲ್ ನೈಟ್ ಬಸ್ ಸಹ ಫುಲ್ ಜಿಗ್ಗಿತ್ತು ನಮ್ಮದು.
ಓಕೆ
ನಮ್ಮದೊಂದು ಬಿಗ್ ಬಾಸ್ ಟ್ರಿಪ್ ಅಂತವೇ ಹೇಳ್ಬೋದು ಫ್ಯಾಮಿಲಿಯಿಂದ.
ಓಕೆ. ಅಂದ್ರೆ ಎಲ್ರಿಗೂ ಅವಕಾಶ ಸಿಗುದಿಲ್ಲ ಫ್ಯಾಮಿಲಿ ಕರ್ಕೊಂಡು ಹೋಗುದು, ಅದು ಕೂಡ ಒಂದೆರಡು ಜನ ಅಲ್ಲ, 30 ಜನ.
ಹೌದು,
ಸೊ ಆ ಒಂದು ಖುಷಿ ಹೇಗಿತ್ತು ಎಲ್ರಿಗೂ?
ತುಂಬಾ ಅಂದ್ರೆ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಫ್ಯಾಮಿಲಿಯಿಂದ ಸಹ. ಫ್ಯಾಮಿಲಿ ಅಂದ್ರೆ ಆಬ್ವಿಯಸ್ಲಿ ಯಾರಿಗೆ ಸಿಕ್ಕಿದೆ ಅಂತ ಅವಕಾಶ, ಬಿಗ್ ಬಾಸ್ ಮನೆಗೆ ಎಲ್ಲರೂ ಹೋಗುದು.
ಓಕೆ.
ಅದೇ ನಮ್ಮ ಫ್ಯಾಮಿಲಿ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ನಮ್ಮ ಲಕ್. ಆ್ಯಂಡ್ ಅದು ಆ ಲಕ್ ಯಾಕೆ ಅಂತ ಹೇಳಿದ್ರೆ ಅಣ್ಣನಿಂದ, ಅಣ್ಣನಿಗೆ ದೊಡ್ಡ thanks ಅಂತ ಹೇಳ್ತೇವೆ. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಆ Bigg Boss family, Bigg Boss show ಅಲ್ಲಿ ನಮ್ಮ ಫ್ಯಾಮಿಲಿಯನ್ನು ಕಮಲಾಜಿ ಕುಟುಂಬದವರು ಅಂತ ಹೇಳಿದ್ದಾರೆ, ಅಜ್ಜಿ ಅನ್ಸಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅದು ತುಂಬಾ ಖುಷಿ.
ಧನರಾಜ್ ಅವರು ಕೂಡ ಅದನ್ನು ಮೆನ್ಷನ್ ಮಾಡಿದ್ರಲ್ಲ, ನಂಗೆ ಅದಕ್ಕೂ ತುಂಬಾ ಖುಷಿ ಆಯ್ತು ಅಂತ.
ಹೌದು.
ಹೌದು.
ಮತ್ತೆ ಅಣ್ಣನಿಗೆ ಸಹ ತುಂಬಾ ಆಸೆ ಇತ್ತು ನಮ್ಮ ಫ್ಯಾಮಿಲಿಯನ್ನು ಭರಿಸ್ಬೇಕು ಅಂತ.
ಹಾ ಹಾ.
ಆಕ್ಚುಲಿ ಅದು ಆಗುದಿಲ್ಲ, ಅವನಿಗೆ ಸಲ ನೋಡಿ ನಮ್ಮನ್ನು ತುಂಬಾ ಶಾಕ್ ಆಗಿದೆ, ತುಂಬಾ ಖುಷಿ ಪಟ್ಟ ಸರ್.
ನಿಮ್ಮ ಹಾಗೆ ಅವರು ಸಹ ಹಾರ್ತಿದ್ರು,
ಹೌದು,
ನಿಮ್ಮನ್ನ ನೋಡಿ ಅವರು ಹಾರ್ತಾ ಇದ್ರು.
ಹೌದು.
ನಾವೀಗ ಫ್ಯಾಮಿಲಿ ಅಂತ ಹೋದದ್ದು ಒಂದು 30 ಮೆಂಬರ್ಸ್ ಮಾತ್ರ, ಆದ್ರೆ ಹೋಲ್ ಸೆಟ್ ಫ್ಯಾಮಿಲಿ ಹೋದ್ರೆ ಒಂದು 60 ಇದ್ದೇವೆ, 60 ಮೆಂಬರ್ಸ್ ಇದ್ದೇವೆ ನಾವು ಹೋಲ್ ಫ್ಯಾಮಿಲಿ.
ಓಕೆ.
ಈಗ ಎಂತಾದ್ರು ಫಂಕ್ಷನ್ ಇದ್ರೆ ನಾವೊಂದು 60 ಮೆಂಬರ್ಸ್ ಕನ್ಫರ್ಮ್.
ಹಾ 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 ಹಾ.
ಹಾಗೆ ಅದೇ ಎಲ್ಲ ನಾವು ಎಲ್ಲರೂ ಹೋಗ್ಲಿಲ್ಲ, ಕೆಲವರಿಗೆ ಕಾರಣಾಂತರಗಳಿಂದ ಹೋಗ್ಲಿಕ್ಕೆ ಆಗ್ಲಿಲ್ಲ.
ಹೋಗ್ಲಿಕ್ಕಾಗ್ಲಿಲ್ಲ,
ಅದೇ ನಾವೊಂದು ಫುಲ್ ಹೋಗಿದ್ವಿ.
ಹೋಗಿ ಎಂಜಾಯ್ ಮಾಡಿದ್ರಿ. ಓಕೆ ಓಕೆ. ಲಾಸ್ಟ್ ಆಗಿ ನಿಮ್ಮ ಅಣ್ಣನಿಗೆ ಒಂದು ಆಲ್ the best ಹೇಳಿ ಎಲ್ಲರೂ ಕೂಡ.
ಗೆದ್ದು ಬಾದನು ಅಣ್ಣ, ಆಲ್ the best.
ಈಗ ಧನರಾಜ್ ಆಚಾರ್ ಅವರು ಹುಟ್ಟಿ ಬೆಳೆದ ಮನೆಗೆ ಬಂದಿದ್ದೇವೆ. ಇದುವೇ ಅವರ ಹುಟ್ಟಿ ಬೆಳೆದ ಮನೆ. ಸೊ ಮನೆ ಹೇಗಿದೆ ಬನ್ನಿ ನೋಡಿ. ಎಸ್, ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಧನರಾಜ್ ಅವರ ಅಣ್ಣ ಸಂತೋಷ್ ಅವರಿದ್ದಾರೆ ಆ್ಯಂಡ್ ಅವರ ಮಗಳು ನಕ್ಷತ್ರ, ಹಾಗೆಯೇ ಚಿಕ್ಕಪ್ಪ ಕೇಶವ್ ಅವರಿದ್ದಾರೆ. ಸೊ ಬನ್ನಿ ಅವರ ಹತ್ರ ಮಾತಾಡ್ಸೋಣ. ಎಸ್, ಮೊದಲನೇದಾಗಿ ಬಿಗ್ ಬಾಸ್ ಮನೆಗೆ ಹೋದದಕ್ಕೆ ಎಷ್ಟು ಖುಷಿ ಇದೆ ಮತ್ತೆ ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ರೆ ಅಲ್ಲಿ ಹೋಗುವಾಗ?
ಅದೇ ಒಂದು ಅಂಥ ಒಂದು ದೊಡ್ಡ ವೇದಿಕೆಗೆ ಹೋಗ್ಲಿಕ್ಕೆ ಸಹ ಪುಣ್ಯ ಮಾಡಿರ್ಬೇಕು. ಆದರೆ ನಮ್ಮ ಫ್ಯಾಮಿಲಿಯವರಿಗೆ ಒಂದು ಅಲ್ಲಿಗೆ ಅವಕಾಶ ಕೊಡುವಾಗ ಒಂಥರ ಖುಷಿ ಆಯಿತು.
ಹಾ ಹಾ
ಪ್ರಜ್ಞಾ ಅವರು ಬೆಳಿಗ್ಗೆ ಕಾಲ್ ಮಾಡಿದರು, ಹೀಗೀಗೆ ಒಂದು ಆಪರ್ಚುನಿಟಿ ಇದೆ, ಫ್ಯಾಮಿಲಿ ರೌಂಡ್ರಲ್ಲಿ ಎಲ್ಲರನ್ನೂ ಬರ್ಲಿಕ್ಕೆ ಹೇಳ್ತಿದ್ದಾರೆ.
ಓಕೆ, ಬರ್ಲಿಕ್ಕೆ ಹೇಳ್ತಿದ್ದಾರೆ.
ಅದಕ್ಕೆ ಹೌದಾ, ನಾವು ನಿಜವಾಗ್ಲೂ ಯಾಕಂದರೆ ನಮಗೆ ಸ್ವಲ್ಪ ಡೌಟ್ ಇತ್ತು.
ಹಾಂ ಹಾಂ
ಯಾಕಂದರೆ ನಾವು ಫ್ಯಾಮಿಲಿ ರೌಂಡ್ ನೋಡುವಾಗ ಅದು ನಮಗೆ 2 ಡೇಸ್ ಮುಂಚೆ ಗೊತ್ತಾದ್ದು ಅಷ್ಟೇ, ಸಂಡೇ ಏನೋ ಗೊತ್ತಾಗಿದ್ದು.
ಓಕೆ ಓಕೆ
ನಾವು ಮಂಡೇ ಪ್ರೋಮೋದಲ್ಲಿ ನೋಡುವಾಗ ಖಾಲಿ ಇಬ್ಬರು ಮೂವರಿದ್ದರು.
ಹ್ಞೂ ಹ್ಞೂ
ಫ್ಯಾಮಿಲಿ ಎಲ್ಲರೂ ಹೇಳಿದರು ಫ್ಯಾಮಿಲಿಗೆ ಅಷ್ಟು ಜನ ಬಿಡಲಿಕ್ಕೆ ಚಾನ್ಸ್ ಇಲ್ಲ, ಕನ್ಫರ್ಮ್ ಮಾಡು ಹಾಗೆ ಹೀಗೆ ಅಂತ ಕೇಳಿದ್ರು.
ಹಾಂ
ಮತ್ತೆ ಸಹ ಪ್ರಜ್ಞಾನಲ್ಲಿ ಕನ್ಫರ್ಮ್ ಮಾಡಿದೆ, ಎಂತ ಇದು ಹೌದಾ, ಎಲ್ಲರನ್ನು ಕರ್ಕೊಂಡು ಬಂದು ಈಗ ಅಷ್ಟು ನಾವು ಖರ್ಚು ಮಾಡ್ಕೊಂಡು ಹೋಗ್ತಿದ್ದೇವೆ, ಅಲ್ಲಿ ಹೋಗಿ ಇನ್ನು ಎಲ್ಲರನ್ನು ತೋರಿಸಲಿಲ್ಲ ಅಂತ ಹೇಳಿದರೆ ಅವರಿಗೂ ಸಹ ಸ್ವಲ್ಪ ಬೇಜಾರಾಗುತ್ತೆ ಅನ್ನೋ ಒಂದು ಇದಿತ್ತು.
ಹಾಂ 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 ಬೇಜಾರಾಗ್ಬೋದು. ಹ್ಞೂ
ಬಟ್ ಆ ಫೀಲಿಂಗ್ ಅಲ್ಲಿಗೆ ಹೋದ ಕೂಡಲೇ ನಮಗೆ ಎಲ್ಲರನ್ನೂ ಒಂದು ಇದು ಮಾಡಿ ಒಳಗೆ ಇದು ಮಾಡುವಾಗ ಆ ಒಂಥರ ಫೀಲಿಂಗ್ ಒಂಥರ ಖುಷಿಯಾಗಿತ್ತು.
ಹಾಂ
ಆ ಒಂದು ವೇದಿಕೆಗೆ ಅಲ್ಲಿ ನಮ್ಮನ್ನು ಎಲ್ಲರನ್ನೂ ಕೂಡ ಒಂದು ರೆಪ್ರೆಸೆಂಟ್ ಮಾಡುವಾಗ ವಿಡಿಯೋ ಒಂದು ಟಿವಿಯಲ್ಲಿ ಕಾಣೋದೇ ಒಂದು ದೊಡ್ಡ ಒಂದು ಇದು, ಅದೊಂದು ನೋಡುವಾಗಲೇ ನಮಗೆ ಇನ್ನೂ ಖುಷಿ ಆಯಿತು.
ಓಕೆ ಓಕೆ ಹೌದೌದು, ಇನ್ನೂ ಖುಷಿ ಆಯಿತು. ಎಸ್, ನನಗೆ ನಕ್ಷತ್ರನ ಹತ್ರ ಮಾತಾಡಿಸ್ಬೇಕು. ಹಾಯ್ ನಕ್ಷತ್ರ.
ಹಾಯ್.
ಹಾಯ್ ಅಂತ ಜೋರು ಹೇಳಿ, ಹಾಯ್ ಹೇಳಿ. ಹಾಯ್. ಮೊನ್ನೆ ಹಾಡು ಹೇಳಿದ್ರಲ್ವಾ, ಅದನ್ನು ಹಾಡು ಹೇಳ್ಬೋದಾ? ಹಾಡು ಹೇಳ್ಬೋದಾ? ಪ್ರೀತಿಸುವೆ ಸಾಂಗ್ ಹೇಳ್ಬೋದಾ?
ಪ್ರೀತಿಸುವೆ.
ಹಾಂ ಹೇಳಿ.
ಪ್ರೀತಿಸುವೆ ಪ್ರೀತಿಸುವೆ ಪ್ರೀತಿ ನಿನ್ನನ್ನು ಪ್ರೀತಿಸುವೆ, ವಿಷಯ ಬರಲು ಬರಲು ನಿನಗೂ ನನ್ನ ಕಷ್ಟನ ನಿನಗೆ ಹೇಳೇಳು.
ಆಯ್ತಾ? ಮೊನ್ನೆ ಬಿಗ್ ಬಾಸಿಗೆ ಹೋಗಿದ್ರಲ್ವಾ, ಎಷ್ಟು ಖುಷಿ ಆಯ್ತು ನಕ್ಷತ್ರನಿಗೆ? ಎಲ್ಲರನ್ನು ನೋಡಿದ್ಯಾ? ಜಗ್ಗ ಧನ ಚಿಕ್ಕನನ್ನ ನೋಡಿದ್ಯಾ? ಖುಷಿ ಆಯ್ತಾ? ಎಷ್ಟು ಖುಷಿ ಆಯ್ತು?
ತುಂಬ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತಾ? ಸುದೀಪ್ ಸರ್ ನೋಡಿದ್ಯಾ? ನೋಡಿದ್ಯಾ? ಖುಷಿ ಆಯ್ತಾ ನೋಡಿ? ಎಸ್, ನಿಮ್ಗೆ ಎಷ್ಟು ಖುಷಿ ಆಯ್ತು?
ನಮಗೆ ತುಂಬ ಖುಷಿ ಆಯಿತು. ನಾನು ದಂಡಜಿನ ಚಿಕ್ಕಪ್ಪ, ಮತ್ತೆಂದರೆ ಅಮ್ಮ ಕಮಲ
ಅವರ ಹೆಸರನ್ನು ಕೂಡ ಅಲ್ಲಿ ಹೇಳಿದ್ರು.
ಹೌದೌದು, ಅಲ್ಲಿ ಹೇಳಿದರು.
ಹಾಂ ಹಾಂ ಹಾಂ
ಮತ್ತು ಬಿಗ್ ಬಾಸಲ್ಲಿ ಅಂದರೆ ನಮ್ಮನ್ನು 35 ಜನರನ್ನು ಬಿಟ್ಟದ್ದು ಒಂದು ವಿಶೇಷವೇ. 1 2 3 4 ಜನರನ್ನು ಬಿಡುವುದು.
ಹೌದೌದು. ಹಾಂ ಹಾಂ
ಅದರಲ್ಲಿ ಪ್ರಪಂಚದಲ್ಲಿ ಬಿಗ್ ಬಾಸ್ ಇದರಲ್ಲಿ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಅಂತೆ.
ಇತಿಹಾಸದಲ್ಲೇ ಅದು ಫಸ್ಟ್ ಟೈಮ್.
ಹಾಗೆಯೇ ನಮಗೆ ಹೋದ ಕೂಡಲೇ ಅವನು ಸಾಧಾರಣ 90-94 ದಿವಸ ಏನಾಗಿತ್ತು ಅವನು ನೋಡದೆ.
ಹಾಂ ಹಾಂ
ನೋಡುವಾಗ ಖುಷಿಯಾಯಿತು. ಸಸ್ಪೆನ್ಸ್ ಆಗಿ ನಾವು ಹೋದ್ದು, ಅವನಿಗೆ ಗೊತ್ತೇ ಇಲ್ಲ.
ಹಾಂ
ಹಾಗೆ ಅವನು ನಮ್ಮನ್ನು ನೋಡಿದ ಕೂಡಲೇ ಭಾರಿ ಖುಷಿಯಾಯಿತು, ನಮಗೆ ಸಹ ಖುಷಿಯಾಯಿತು. ಹೋದ ಕೂಡಲೇ ನಮಗೆ ಒಂದು ಡ್ಯಾನ್ಸ್ ಅಂದರೆ ಪಿಲಿ ಡ್ಯಾನ್ಸ್, ಅದಂದರೆ ಮಂಗಳೂರಲ್ಲಿ ಭಾರಿ ಫೇಮಸ್.
ಪಿಲಿ ಡ್ಯಾನ್ಸ್, ಹಾಂ
ಅದಕ್ಕೋಸ್ಕರ ನಮಗೆ ಅದು ಎಲ್ಲರಿಗೆ ಹೋಗ್ಲಿಕ್ಕೆ ಅವಕಾಶ ಕೊಡುವುದಿಲ್ಲ ಅಂತೇಳಿ ಅವರಿಗೆ ಡ್ಯಾನ್ಸ್ ನಮಗೆ ಕೊಟ್ಟರು.
ಹಾಂ
ಹಾಗೆ ಅದನ್ನು ನಾವು ಚೆಂದಾಗಿ ನಾವು ಯೂಸ್ ಮಾಡಿದ್ದೇವೆ. ಮತ್ತು ಎಲ್ಲರಿಗೆ ಖುಷಿ ಆಯಿತು. ಮತ್ತು ಬರುವಾಗ ಭಾರಿ ಬೇಸರ ಆಯಿತು ನಮಗೆಲ್ಲ.
ಹಾಗೆ ಅವು ಇವತ್ತಿಗೆ 102 ದಿವಸ ಏನಾಯಿತು, ಅವ ಗೆದ್ದು ಬರಲಿ ಅಂತೇಳಿ ನಮ್ಮದು ಒಂದು ಆಸೆ.
ಹೌದು. ಓಕೆ, ಎಸ್, ನಿಮ್ಮ ಹತ್ರ ಕೇಳೋದಾದರೆ ಈಗ ಒಂದು ರೂಮರ್ಸ್ ಸ್ಪ್ರೆಡ್ ಆಗ್ತಾ ಇದೆ. ಅಂದರೆ ಧನರಾಜ್ ಆಚಾರ್ ಅವರು ಒಂದು ಶಾರ್ಟ್ ಮೂವಿಯಲ್ಲಿ ಆ್ಯಕ್ಟ್ ಮಾಡ್ತಾರೆ, ಅದು ಮೋಕ್ಷಿತಾ ಅವರ ಜೊತೆಗೆ. ಈಗ ಬಿಗ್ ಬಾಸಲ್ಲಿ ಮೋಕ್ಷಿತಾ ಇದ್ದಾರಲ್ವ, ಸೊ ಅವರ ಜೊತೆಗೆ ಆ್ಯಕ್ಟ್ ಮಾಡಿದಂತಹ ವಿಡಿಯೋ ಅದು ಜಸ್ಟ್ ಆ ಒಂದು ತುಣುಕನ್ನು ಮಾತ್ರ ಇಟ್ಟು ವೈರಲ್ ಆಗ್ತಾ ಇದೆ. ಅಂದರೆ ಧನರಾಜ್ ಆಚಾರ್ ಅವರಿಗೆ ಮೊದಲೇ ಎಂಗೇಜ್ಮೆಂಟ್ ಆಗಿತ್ತು ಮೋಕ್ಷಿತಾ ಅವರ ಜೊತೆಗೆ, ಅಲ್ಲಿ ಬಂದು ನಾಟಕ ಆಡ್ತಾ ಇದ್ದಾರೆ ಅನ್ನುವಂಥ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ?
ಅದೇ, ಅದು ಈಗ ಶಾರ್ಟ್ ಫಿಲ್ಮ್ ಮಾಡಿದ್ದು ನಿಜ, ಅದೊಂದು ಎಂಗೇಜ್ಮೆಂಟ್ ಒಂದು ವಿಡಿಯೋ, ಬಟ್ ಆ ವಿಡಿಯೋದಲ್ಲಿ ಪ್ರಜ್ಞಾ ಕೂಡ ಇದ್ದಾರೆ.
ಹೌದು, ಹ್ಮ್ ಹ್ಮ್ ಹೌದು ಹೌದು, ಅದನ್ನ ಕಟ್ ಮಾಡಿ ಬರೀ ಏನು ಬೇಡ ಅದನ್ನ ಹಾಕಿದ್ದಾರೆ.
ಆ ಒಂದು ಅದನ್ನು ಹಾಕಿದ್ದಾರೆ.
ಹೌದು ಹೌದು
ಹೌದು, ಆ್ಯಕ್ಚುಲಿ ಅದೊಂದು ರೂಮರ್ಸ್ ಕ್ರಿಯೇಟ್ ಮಾಡಲಿಕ್ಕೇನೆ ಮಾಡಿದ್ದದು.
ಹೌದು ಹೌದು.
ಬಟ್ ಅದರಲ್ಲಿ ನಿಜ ರಿಯಲ್ ಆಗಿ ಫ್ಯಾಕ್ಟ್ ಏನು ಅಂತ ಹೇಳಿದರೆ, ಕೇವಲ ಒಂದು 1 ಡೇ ಶೂಟಿಂಗ್ ಇದ್ದದ್ದು ಅದು.
ಓಕೆ.
ಖಾಲಿ ಒಂದು ಸೀನಿಗೋಸ್ಕರ ಇವನು ಅಲ್ಲಿ ಬರಲಿಕ್ಕೆ, ಅಂದರೆ ಒಂದು ಪೆದ್ದು ಕ್ಯಾರೆಕ್ಟರ್, ಒಂದು ಅವನ ಹುಡುಗ ಪೆದ್ದು ಕ್ಯಾರೆಕ್ಟರ್, ಆ ಹುಡುಗಿನ ನೋಡಲಿಕ್ಕೆ ಬರೋದು ಅಂತೇಳಿ, ಅಂದರೆ ಈ ಹುಡುಗಿ ಮೋಕ್ಷಿತ, ಆ ಹುಡುಗಿನ ನೋಡಲಿಕ್ಕೆ ಬರೋದು.
ಹಾಂ ಹಾಂ. ಓಕೆ ಓಕೆ. ಹ್ಮ್ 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 ಹ್ಮ್.
ಅಲ್ಲಿ ಬಂದು ಅವನ ಕಾನ್ವರ್ಸೇಷನ್ ಆಗುತ್ತೆ.
ಓಕೆ.
ಅದರಲ್ಲಿ ಇವನು ಶಿವರಾಜ್ ಕುಮಾರ್ ಫ್ಯಾನ್, ಯಾರು ಈ ಪೆದ್ದು ಹುಡುಗ ಧನರಾಜ್, ಧನರಾಜ್ ಶಿವರಾಜ್ ಕುಮಾರ್ ಫ್ಯಾನ್.
ಹ್ಮ್ ಹ್ಮ್ ಹ್ಮ್. ಧನ್ರಾಜ್. ಹಾಂ ಹಾಂ
ಅವನಿಗೆ ಗೀತಾ, ಅವಳ ಹೆಸರು ಗೀತಾ ಅನ್ನೋ ಹೆಸರಿಂದ ನನಗೆ ಗೀತಾ ಅಂದ್ರೆ ಇಷ್ಟ, ಶಿವರಾಜ್ ಕುಮಾರ್ ಹೆಂಡತಿ ಕೂಡ ಗೀತಾ, ಅದಕ್ಕೆ ನೀನಂದ್ರೆ ಇಷ್ಟ ಅನ್ನೋ ಒಂದು ಇದು ವರ್ಡ್ ಬರುತ್ತೆ ಅಲ್ಲಿ.
ಹಾಂ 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 ಹಾಂ
ಆ ಕಾರಣಕ್ಕೋಸ್ಕರ ಅವನು ಆ ಒಂದು ಇದರಲ್ಲಿ ಇರ್ತಾನೆ.
ಹಾಂ
ಬಟ್ ಇವಳಿಗೆ ಅದು ಇಷ್ಟ ಇರೋದಿಲ್ಲ ಮೋಕ್ಷಿತನಿಗೆ. ಆ ಒಂದು ಸನ್ನಿವೇಶವನ್ನು, ಆ ಒಂದು ರೂಮರ್ಸನ್ನು ಅವರು ಇಟ್ಕೊಂಡು ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ, ಟರ್ನ್ ಮಾಡಿದ್ದಾರೆ.
ಹಾಂ. ಟರ್ನ್ ಮಾಡಿದ್ರು.
ಬಟ್ ಅವರಿಗೆ ಸಹ ಪರಿಚಯ ಅಲ್ಲಿ ಹೋದ ಕೂಡಲೇ ಖಾಲಿ ಅಲ್ಲಿ ಆ ಒಂದು ಸೀನಲ್ಲಿ ಮಾತ್ರ ಅವ್ರ ಪರಿಚಯ ಅಷ್ಟೇ.
ಓಕೆ. ಹಾಂ, ಪರಿಚಯ.
ಆಮೇಲೆ ಅಲ್ಲಿಂದ ಅದು ಒಂದೇ ಶೂಟಿಂಗ್ ಆಗಿ ಅವರು ವಾಪಸ್ ಬಂದಿದ್ದಾರೆ ಖಾಲಿ ಒಂದು.
ಹ್ಮ್ ಹ್ಮ್ ಹ್ಮ್
ಬಟ್ ಅವರಿಗೆ ಅಷ್ಟು ಅವ್ರ ಹತ್ರ ಅಷ್ಟು ಪರಿಚಯ ಇಲ್ಲ ಆ್ಯಕ್ಚುಲಿ ಮೋಕ್ಷಿತನ ಅವ್ರ ಹತ್ರ.
ಹ್ಮ್ ಹ್ಮ್. ಈ ಥರ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಮಾಡ್ತಾರಲ್ವ, ಸೊ ಅದಕ್ಕೆ ನೀವು ಏನು ಹೇಳ್ತೀರಾ ಅಂತ?
ಅದೇ ಒಬ್ಬರ ಬಗ್ಗೆ ಒಬ್ಬ ಅಂದರೆ ರಿಯಲ್ ಆಗಿ ಫ್ಯಾಕ್ಟ್ ಆಗಿ ಅದು ಏನು ಅಂತ ತಿಳ್ಕೊಂಡು ಅವರು ಕ್ರಿಯೇಟ್ ಮಾಡಲಿ.
ಹ್ಮ್.
ಸುಮ್ಮನೆ ಇಲ್ಲದಿದ್ದರೆ ಅದನ್ನು ಕ್ರಿಯೇಟ್ ಮಾಡಿ ಅವರು ವ್ಯಕ್ತಿತ್ವಕ್ಕೆ ಕೂಡ ಒಂದು ಧಕ್ಕೆ ಬಂದಾಗೆ ಡ್ಯಾಮೇಜ್ ಮಾಡುತ್ತೆ.
ಡ್ಯಾಮೇಜ್ ಮಾಡೋದು. ಹ್ಮ್.
ಮತ್ತು ಧನರಾಜ್ ಆ ರೀತಿಯಾಗಿ ಇನ್ನೊಬ್ಬರನ್ನು ಅಂದರೆ ಆ ಒಂಥರ ಎಂಗೇಜ್ಮೆಂಟ್ ಆಗಿದೆ ಆ ಥರ ಒಂದು ಕ್ರಿಯೇಟ್ ಮಾಡಿದರೆ ಅದು ಅವರ ವ್ಯಕ್ತಿತ್ವಕ್ಕೆ ಅವರ ಭಾವನೆಗೆ ಧಕ್ಕೆ ಬಂದಾಗೆ, ಅದನ್ನು ನಿಲ್ಲಿಸಬೇಕು ಅಂತ ನಾನು ಹೇಳ್ತಿದ್ದೇನೆ ಅಷ್ಟೆ.
ಹೌದು ಹೌದು. ಓಕೆ ಓಕೆ. ಮತ್ತೆ ಈಗ ಆಲ್ಮೋಸ್ಟ್ ಫೈನಲ್ ಹಂತಕ್ಕೆ ತಲುಪ್ತಾ ಇದ್ದಾರೆ ಧನರಾಜ್ ಅವರು. ಸೊ ಗೆದ್ದು ಬರುವಂಥ ಎಲ್ಲ ಲಕ್ಷಣಗಳು ಕೂಡ ಉಂಟು. ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಆ್ಯಂಡ್ ಹೊರಗಡೆ ನಿಮ್ಮನ್ನ ಹೇಗೆ ನೋಡ್ತಾರೆ ಜನಗಳು ಅಂತ, ಅಂದ್ರೆ ಬಿಗ್ ಬಾಸ್ ಮನೆ ಒಳಗೆ ಹೋದ ನಂತರ?
ಹೌದು, ಈಗ ಬಿಗ್ ಬಾಸ್ ಮನೆಗೆ ಹೋದ ನಂತರ ಧನರಾಜ್ ಈಗ ಎಲ್ಲ ಅವ್ರಂಗೆ ಗೊತ್ತು, ಈಗ 100 ಡೇಸ್ ಆಗಿದೆ.
ಓಕೆ.
ಅದೊಂದು ಸಣ್ಣ ವಿಷಯ ಅಲ್ಲ, ಒಂದು 100 ಡೇಸ್ ಇರೋದು ಅಂತ ಹೇಳಿದರೆ ಬಿಗ್ ಬಾಸ್ ಅಲ್ಲಿ is very ಇದು ಆ ಥರ ಆಡ್ತಾ ಇದ್ದಾನೆ.
ಹೌದೌದು, ಖಂಡಿತ.
ಈಗ ನಾವು ಇಲ್ಲಿ ಯಾವುದಾದ್ರೂ ಇಲ್ಲಿಗೆ ಹೋದರೆ ಸಹ ಹೊರಗಡೆ ಹೋದರೆ ಊರಲ್ಲಿ ಪ್ರತಿಯೊಬ್ಬರು ಹೇಳ್ತಾರೆ ಧನರಾಜ್ ಅವರ ಮನೆ ಯಾರು ಅಂತ ಕೇಳಿದರೆ ಪಕ್ಕ ಹೇಳೋದು ಇಲ್ಲಿ.
ಹ್ಮ್ ಹ್ಮ್
ಈಗ ಒಬ್ಬ ಯಾರಾದರೂ ಡೆಲಿವರಿ ಬಾಯ್ ಬಂದ ಕೂಡಲೇ ನಮಗೆ ನಮ್ದೇನಾದರೂ ಆರ್ಡರ್ ಇದ್ದೆ ಧನರಾಜ್ ಅವರ ಮನೆ ಅಂತ ಹೇಳ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಹೌದು, ಆರ್ಡರ್ ಇದ್ರೆ. ಓಕೆ
ಮೊದಲು ನಾವು ತುಂಬ ಕಷ್ಟಪಡ್ತಿದ್ವಿ, ಅಲ್ಲಿ ಬನ್ನಿ, ಅಲ್ಲಿ 6 ಕಿಲೋಮೀಟ್ರ್ ಇಲ್ಲಿಗೆ.
ಓಕೆ ಓಕೆ,
ಧನರಾಜ್ ಆಚಾರ್ಯ ಅವರ ಮನೆ ಅಂತ ಹೇಳಿದ ಕೂಡಲೇ ಅವ್ರು ಇಲ್ಲಿಗೆ ಬಂದು ಕೊಟ್ಟು ಹೋಗ್ತಾರೆ.
ಇಲ್ಲಿಗೆ ಬಂದ್ಬಿಡ್ತಾರೆ. ಓಕೆ ಓಕೆ ಓಕೆ,
ತುಂಬ ಜನ ಅದು ಆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಇಲ್ಲಿಗೆ ಬಂದು ಹೋಗ್ತಾರೆ. ಯಾಕಂದ್ರೆ ಈ ಮನೆ ಅಷ್ಟು ಫೇಮಸ್ ಆಗಿದೆ. ಈಗಂತೂ ಬಿಗ್ ಬಾಸ್ಗೆ ಹೋದ್ಮೇಲೆ ಇನ್ನೂ ಫೇಮಸ್ ಆಗಿಬಿಟ್ಟಿದೆ.
ಇನ್ನು ಫೇಮಸ್ ಆಗಿಬಿಟ್ಟಿದೆ.
ಹಾಂ,
ಎಸ್, ತುಂಬ ಜನ ಬರ್ತಾ ಇದ್ದಾರೆ ಧನರಾಜ್ ಅವರ ಮನೆ ಎಲ್ಲಿ ಎಲ್ಲಿ ಅಂತ ಕೇಳ್ಕೊಂಡು ಎಲ್ಲ ಬರ್ತಾ ಇದ್ದಾರೆ, ದೂರ ದೂರದಿಂದ ಎಲ್ಲ ಬರ್ತಿದ್ದಾರೆ.
ಹೌದು.
ಸೊ ಆಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಇಷ್ಟೆಲ್ಲ ಗುರುತಿಸ್ತಿದ್ದಾರೆ, ಈ ಒಂದು ಮನೆಯನ್ನು ಗುರುತಿಸಿದ್ದಾರೆ ಮೇಯ್ನ್ ಆಗಿ. ಸೊ ಎಷ್ಟು ಖುಷಿ ಆಗುತ್ತೆ?
ಅಂದರೆ ತುಂಬ ಖುಷಿ ಆಗ್ತದೆ. ಯಾಕಂದರೆ ಈಗ ಈ ತುಂಬ ಜನ ಇಲ್ಲಿ ಹೋದಾಗ, ಕೆಲವರು ಗಾಡಿಯಲ್ಲಿ ಹೋದಾಗ ಎಲ್ಲ ಕೇಳ್ತಾರೆ,
ಹ್ಮ್ ಹಾ
ಧನರಾಜ್ ಅವರ ಮನೆ ಅಲ್ಲ, ನನ್ನ ಮಗನಿಗೆ ಧನರಾಜ್ ಫ್ಯಾನ್, ಅವನಿಗೆ ಅವನನ್ನು ಇದು ಮನೆ ತೋರಿಸ್ಲಿಕ್ಕೆ ಅಂತೇಳಿ ಬಂದಿದ್ದು, ನಾನಲ್ಲಿ ಆ ಕಡೆಯಿಂದ ಬಂದಿದ್ದು, ಕಲ್ಲಡ್ಕದಿಂದ ಬಂದಿದ್ದೇನೆ, ನಾನಲ್ಲಿ ಬೀಸ್ ರೋಡಿಂದ ಬಂದಿದ್ದೇನೆ ಅಂತೇಳಿ ತುಂಬ ಜನ ಬಂದು ಹೋಗ್ತಾರೆ.
ಹಾ, ಫ್ಯಾನ್. ಹಾ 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 ಹಾ, ಓಕೆ. ಹಾ ಹಾ
ಕೆಲವರೆಲ್ಲ ಇಲ್ಲಿ ಬಂದು ಧನರಾಜ್ ಅವರ ಮನೆ ಅಲ್ಲ, ಜಸ್ಟ್ ಒಂದು ಮಾತಾಡ್ಲಿಕ್ಕಿತ್ತು ಹಾಗೆ. ಧನರಾಜ್ ಒಮ್ಮೊಮ್ಮೆ ಇಲ್ಲಿ ಇರಬೇಕಾದ್ರೆ ಕೆಲವೊಂದು ಮಕ್ಕಳನ್ನೆಲ್ಲ ಕರ್ಕೊಂಡು, ಪಾಪ ಸಣ್ಣ ಮಗುವನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಅವನ ಜೊತೆ ಒಂದು ಸೆಲ್ಫಿ ಎಲ್ಲ ತೆಗೆದುಕೊಂಡು ಹೋದಂಥ ದಿನ ಸಹ ಇದೆ.
ಹಾ, ಓಕೆ.
ಬಟ್ ಈಗ ಆ ಒಂದು
ಮತ್ತು ರೋಡಲ್ಲಿ ಹೋಗುವಾಗ ಬೊಬ್ಬೆ ಕೊಂಡು ಹೋಗ್ತಿದ್ದಾರೆ, ಧನರಾಜ್ ಧನರಾಜ್ ಅಂತೇಳಿ.
ಹಾ ಹಾ, ಧನರಾಜ್ ಧನರಾಜ್ ಅಂತ ಬೊಬ್ಬೆ ಹಾಕ್ತಾರೆ.
ಆ ವೆಹಿಕಲ್ನವರು ಹೋಗುವಾಗ ಆಚೆ ಈಚೆ ಹೋಗುವಾಗ ಧನರಾಜ್ ಧನರಾಜ್ ಅವರ ಮನೆ ಹಾಗೆಲ್ಲ ಬೊಬ್ಬೆ ಹಾಕೊಂಡು ಹೋಗ್ತಾರೆ.
ಹಾ, ಬೊಬ್ಬೆ ಹಾಕೊಂಡು.
ಮತ್ತೊಂದು ಇನ್ನೊಂದು ಏನು ಅಂತ ಹೇಳಿದ್ರೆ, ಕೆಲವರೆಲ್ಲ ಸಮಯ 8:30 ಈಗ ಆ ಥರ ಎಲ್ಲ ಗೊಬ್ಬೆ ಹಾಕೊಂಡು ಹೋಗ್ತಾರೆ.
ಹಾ, ಓಕೆ ಓಕೆ,
ಅದೊಂಥರ ನಮಗೆ ಒಂಥರ ಖುಷಿ ಆಗ್ತದೆ, ಮತ್ತೊಂಥರ ಓಕೆ ನಮ್ಮನ್ನೊಂದು ಫೈನ್ ಮಾಡಿದ್ದಾರೆ
ಬಿಗ್ ಬಾಸಲ್ಲಿ ಬರ್ಕೊಂಡಲ್ಲ ಟೈಮ್ ಟೈಮ್
ಹೌದೌದು.
ಅಂತೇಳಿ.
ಹಾ ಹಾ ಹಾ,
ಹಾಗೆ ಅದಕ್ಕೋಸ್ಕರ ನಾನು ಹೇಳುದು ಅಂತ ಹೇಳಿದ್ರೆ, ಈಗ ಧನರಾಜ್ ಅವರು ಅಲ್ಲಿ ಬಿಗ್ ಬಾಸ್ ಅಲ್ಲಿ ಈಗ 100 ದಿವಸ ಕಂಪ್ಲೀಟ್ ಆಗಿದೆ, ಇನ್ನು 2 ವೀಕ್ಸ್ ಇರೋದು, ಇನ್ನು ಫಿನಾಲೆ ಹಂತಕ್ಕೆ ಬಂದಿದ್ದಾರೆ.
ಹ್ಮ್ ಹ್ಮ್,
ಪ್ರತಿಯೊಬ್ಬರು ಇಲ್ಲಿ ಯಾರೆಲ್ಲ ಈಗ ಬಿಗ್ ಬಾಸ್ ನೋಡ್ತಿದ್ದಾರೆ, ಬಿಗ್ ಬಾಸ್ ಅನ್ನ ಯಾರೆಲ್ಲ ಇದು ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ, ಧನರಾಜ್ ಅವರನ್ನ ಯಾರು ಸಪೋರ್ಟ್ ಮಾಡ್ತಿದ್ದಾರೆ, ಧನರಾಜ್ ಅವರನ್ನ ಅವರ ಆ ವ್ಯಕ್ತಿತ್ವ, ಆ ತಾಳ್ಮೆ, ಆ ಅವನ ಆ ಪ್ರೀತಿ, ಮತ್ತೆ ಅವನು ಇಲ್ಲಿ ಹೇಗಿದ್ದಾನೆ ಅಂತ ಹೇಳಿದ್ರೆ ಅಲ್ಲೂ ಬಿಗ್ ಬಾಸ್ ಅಲ್ಲಿ ಕೂಡ ಅದೇ ಥರ ಇದ್ದಾನೆ. ಇಲ್ಲಿ ಈಗ ನನಗೆ ನನ್ನ ಅಣ್ಣನಾಗಿ ನನಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು, ಅಲ್ಲಿ ಕೂಡ ಅಷ್ಟೇ ಥರ, ಅಲ್ಲಿ ಉಳಿದವರಿಗೂ ಕೂಡ ಅಲ್ಲಿ ಅದೇ ಥರ ರೆಸ್ಪೆಕ್ಟ್ ಕೊಡ್ತಾ ಇದ್ದಾನೆ. ಆ ಒಂದು ವ್ಯಕ್ತಿತ್ವವನ್ನು ನೋಡಿಕೊಂಡು ಮತ್ತು ಅವನ ಆಟ ಮತ್ತು ಅವನ ಇದೆಲ್ಲ ನೋಡಿಕೊಂಡು ನೀವು ಬಿಗ್ ಬಾಸಲ್ಲಿ ಅವನಿಗೆ ವೋಟ್ ಹಾಕಬೇಕು. ಇನ್ನು ಮುಂದೆ 2 ವೀಕ್ಸಲ್ಲಿ ಅವನು ಫಿನಾಲೆ ಹಂತಕ್ಕೆ ಬಂದು ಬಿಗ್ ಬಾಸ್ ಕಪ್ಪನ್ನು ನಮ್ಮ ಇಲ್ಲಿ ನಮ್ಮ ಫ್ಯಾಮಿಲಿಗೆ ಮತ್ತು ಈ ಊರಿಗೆ ಕಪ್ ತರಬೇಕು, ಪುತ್ತೂರಿಗೆ ಒಂದು ಹೆಸರು ತರಬೇಕು ಅಂತ ಹೇಳಿ ನಾನು ಕೇಳ್ತೇನೆ.
ಕೇಳ್ಕೊಳ್ತೀರಾ. ಓಕೆ, ನೀವೇನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಅದೇ ನಾನು ಸಹ ಹೇಳುವುದದೇ, ಧನರಾಜ್ ಫೈನಲಲ್ಲಿ ಗೆದ್ದು ಬಂದು ಪುತ್ತೂರಿಗೆ ಮತ್ತು ಅವರಿಗೆ ಧನರಾಜ್ಗೆ ಯಾರೆಲ್ಲ ಸಪೋರ್ಟೆಲ್ಲ ಕೊಡ್ತಿದ್ದಾರೆ ಅವರಿಗೆಲ್ಲ ಧನ್ಯವಾದ ಹೇಳ್ತಾ, ಮತ್ತು ಈ ಮನೆಗೆ ಮತ್ತು ನಮ್ಮ ಕಮಲ ಅಮ್ಮ, ಕಮಲಜ್ಜಿ ಅವರಿಗೆಲ್ಲ ಒಂದು ಇದು ಹೆಸರು ಬರುವಂತೆ ಬರಲಿ ಅಂತೇಳಿ ನಾವು ಇದು ಮಾಡ್ತಿದ್ದೇವೆ.
ಅಜ್ಜಿ ಗ್ಯಾಂಗ್. ಹ್ಮ್,
ಗೆದ್ದು ಬರಲಿ ಅಂತೇಳಿ ನಮ್ಮೆಲ್ಲರ ಆಸೆ.
ಆಶೆ. ಓಕೆ, ನಕ್ಷತ್ರ, ಆಲ್ the best ಧನು ಚಿಕ್ಕ ಅಂತ ಹೇಳಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೇಳಿ, ಅಲ್ಲಿ ನೋಡಿ ಹೇಳಿ.
ಆಲ್ the best ಅಂತ ಹೇಳು, all the best ಧನು ಚಿಕ್ಕ ಅಂತ ಹೇಳು.
all the best Dhanu ಚಿಕ್ಕ ಅಂತ ಹೇಳಿ ಹೇಳಿ.
ಹೀಗೆ ಮಾಡಿ.
ಆಲ್ the best ಚಿಕ್ಕ.
ಗೆದ್ದು ಬನ್ನಿ,
ಗೆದ್ದು ಬನ್ನಿ.
ಗೆದ್ದು ಬಾ. All the best Dhanraj.
S, ನೋಡಿದ್ರಲ್ವಾ ಧನರಾಜ್ ಆಚಾರ್ ಅವರ ಫ್ಯಾಮಿಲಿ ಹೇಗಿದೆ ಆ್ಯಂಡ್ ಬಿಗ್ ಬಾಸ್ ಹೋದ ನಂತರ ಅವರ ಖುಷಿ ಹೇಗಿತ್ತು, ಯಾವ ರೀತಿಯಲ್ಲೆಲ್ಲ ಪ್ರಿಪರೇಷನ್ ನಡೆಸಿದ್ರು ಬಿಗ್ ಬಾಸಿಗೆ ಹೋಗೋದಕ್ಕಿಂತ ಮುಂಚೆ ಎಲ್ಲವನ್ನು ಕೂಡ ನೋಡಿದ್ರಿ. ಸೊ ಅದೇ ರೀತಿ ಧನರಾಜ್ ಆಚಾರ್ ಅವರಿಗೆ ವೋಟ್ ಮಾಡೋದನ್ನು ಮರಿಬೇಡಿ. ಇನ್ನೇನು ಕೆಲವೇ ದಿನಗಳಷ್ಟೇ ಇರೋದು, ಎಲ್ಲರೂ ಕೂಡ ವೋಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಕಹಳೆ ನ್ಯೂಸ್, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ. ನಾವಿವತ್ತು ಧನರಾಜ್ ಆಚಾರ್ ಅವರ ಅಂದರೆ ಬಿಗ್ ಬಾಸ್ ಧನರಾಜ್ ಆಚಾರ್ ಅವರ ಮನೆಗೆ ಬಂದ್ಬಿಟ್ಟಿದ್ದೇವೆ.
ಎಂತ ಬಂದ್ ನಾನು ಒಬ್ಬಳು ಮಾಡುದಿಲ್ಲ, ನೀ ಬಂದ್ರೆ ಮಾತ್ರ. ಗೆದ್ದು ಬಾ. ಎಂತದ ಹೀಗೆ ಹಿಡಿಲಿಕ್ಕಿಲ್ಲ, ಗೆದ್ದು ಬಾ.
ಮತ್ತೆ ಗೆದ್ದು ಬಾ.
ನಿಮಗೆ ಬಿಗ್ ಬಾಸ್ ಮನೆಯೊಳಗೆ ಬರುವಂತ ಅವಕಾಶ ಉಂಟು ಅಂತ ಹೇಳುವಾಗ ಎಷ್ಟು ಎಕ್ಸೈಟ್ಮೆಂಟ್ ಆದ್ರಿ ನೀವು?
ಫಸ್ಟ್ ಅಕ್ಕನಿಗೆ ಹೇಳಿದ್ರು, ಆಗ ಅವಳು ಹಾರಿದ್ಲು.
ಹಾರಿದ್ದ? ಹೇಗೆ ಹಾರಿದ್ದು?
ಅವರು ಹಾರಿದ್ರು.
ನಾನಂತೂ ನನ್ನ ಕಾಲು ನೆಲದಲ್ಲಿ ಇರ್ಲಿಲ್ಲ.
ವರ್ಷನಿಗೆ ಹೇಗಾಯ್ತು? ನೀವು ಕೂಡ ಹಾರಿದ್ರ ಅವರಾಗಿ?
ನನ್ನದೆಲ್ಲ ಕೆಲವಲ್ಲಿ ಒಳ್ಳೆ ನಂಗೆ ಒಮ್ಮೆ ಹೆದರಿಕೆ ಆಯ್ತು ನನ್ನ ಅಟೆಂಡೆನ್ಸ್ ಕಾಲೇಜ್. ನಮಗೆ ಟೆನ್ಷನ್ ಇದೆ, ಗರ್ಲ್ಸ್ ಮ್ಯಾಟರ್.
ಫಂಕ್ಷನ್ ಇದ್ರೆ ನಾವೊಂದು 60 ಮೆಂಬರ್ಸ್ ಕನ್ಫರ್ಮ್.
ಬಿಗ್ ಬಾಸ್ ಮನೆಗೆ ಹೋದದಕ್ಕೆ ಎಷ್ಟು ಖುಷಿ ಇದೆ?
ಪ್ರೀತಿಸುವೆ ಪ್ರೀತಿಸುವೆ
ಏನು ಅಂತ ತಿಳ್ಕೊಂಡು ಅವರು ಕ್ರಿಯೇಟ್ ಮಾಡಲಿ, ಸುಮ್ಮನೆ ಇಲ್ಲದಿದ್ರೆ ಅದನ್ನು ಕ್ರಿಯೇಟ್ ಮಾಡಿ ಅವರು ವ್ಯಕ್ತಿತ್ವಕ್ಕೆ ಕೂಡ ಒಂದು ಧಕ್ಕೆ ಡ್ಯಾಮೇಜ್ ಮಾಡ್ತಾರೆ.
ಗೆದ್ದು ಬರಲಿ ಅಂತೇಳಿ ನಮ್ಮೆಲ್ಲರ ಆಸೆ.
ಆಸೆ.
All the best ಚಿಕ್ಕ.
ಒಂದು ಯೋಗವಂತ ಹೇಳ್ಬೋದು, ಅಂದ್ರೆ ಅದು ಎಲ್ಲರಿಗೂ ಬರುವುದಿಲ್ಲ.
ಹುಲಿ ಡ್ಯಾನ್ಸ್ ಬರ್ಲಿಕ್ಕೆ ಯಾರೆಲ್ಲ ಬರ್ತದ ಎಲ್ಲರೂ ಬನ್ನಿ ಅಂತ ಹೇಳಿದ್ರಲ್ಲ. All the best Dhanraj.
ಗೆದ್ದು ಬಾ. All the best Dhanraj.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬಾ ಚೆನ್ನಾಗಿದೆ. It look really good on you. ಅಮ್ಮ, mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.